ನಮಸ್ಕಾರ. ಶ್ರೀ ಮಳೆ ಮಲ್ಲೇಶ್ವರ ಸ್ವಾಮಿ ದೇವಾಲಯ ಕೊಪ್ಪಳ. ಈ ದೇವಾಲಯ ಇಂದ್ರಕೀಲ ಪರ್ವತದ ಮೇಲೆ ನಿಂತಿದೆ. ಇದನ್ನು ಯಾಮಿನಿ ಗುಡ್ಡ ಎಂದು ಸಹ ಕರೆಯಲಾಗುತ್ತದೆ. ಇಲ್ಲಿನ ಪ್ರಧಾನ ದೇವರು ಮಳೆ ಮಲ್ಲೇಶ್ವರ. ಇಲ್ಲಿನವರ ಪ್ರಕಾರ ಭಗವಾನ್ ಶಿವನ ಅವತಾರ. ಇದು ಬಹಳ ಪುರಾತನವಾದಂತಹ ದೇವಾಲಯ. ಕೊಪ್ಪಳದ ಜನರಿಗೆ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಕೇಂದ್ರವಾಗಿದೆ. ಮಳೆಗಾಲದಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಹಳ್ಳವೊಂದು ಹರಿಯುತ್ತದೆ. ಇದು ಅಂತರ್ಜಲದಿಂದಾಗಿ. ಕಾರ್ತಿಕೋತ್ಸವ ಇಲ್ಲಿನ ಪ್ರಮುಖ ಹಬ್ಬ. ಈ ದೇವಾಲಯದ ಆವರಣದಲ್ಲಿ ನೈಸರ್ಗಿಕ ಶಿಲಾಶ್ರಯದೊಳಗೆ ನಿರ್ಮಿಸಲಾದ ಸಣ್ಣ ದೇವಾಲಯವೂ ಕೂಡ ಇದೆ. ದೇವಾಲಯದ ಹಿಂದಿರುವ ಬಂಡೆಗಳ ನಡುವೆ ಉಕ್ಕುವ ಜಲ ಯಾವ ಕಾಲದಲ್ಲೂ ಬತ್ತುವುದೇ ಇಲ್ಲ. ಪರ್ವತಗಳ ಹಿನ್ನೆಲೆ ಹೊಂದಿರುವ ದೇವಸ್ಥಾನ ಉದ್ಭವ ಮೂರ್ತಿ ಶಿವಲಿಂಗವನ್ನು ಕಾಣಬಹುದು. ಅಂತರ್ಜಲದ ನೀರಿನಲ್ಲೇ ಅಭಿಷೇಕ ನಡೆಯುತ್ತದೆ. ಭಕ್ತಾದಿಗಳು ಇಲ್ಲಿ ಹರಕೆಯನ್ನ ಹೊತ್ತುಕೊಂಡು ಇಲ್ಲಿ ಅಭಿಷೇಕವನ್ನ, ಜಲ ಅಭಿಷೇಕವನ್ನ ಮಾಡಿಸುತ್ತಾರೆ. ದೇವಾಲಯದ ಇತಿಹಾಸ ಮಹಾಭಾರತದ ಕಾಲಕ್ಕೆ ಸಂಬಂಧಿಸಿದೆ. ಮಹಾಭಾರತದ ವೀರ ಅರ್ಜುನನು ಇಲ್ಲಿರುವ ಶಿಖರಕ್ಕೆ ಬಂದು ತಪಸ್ಸು ಮಾಡಿದ ಸ್ಥಳವಾಗಿದೆ. ಆದ್ದರಿಂದಲೇ ಇಂದ್ರಕೀಲ ಪರ್ವತ ಎಂಬ ಹೆಸರು ಬಂದಿದೆ. ಇಲ್ಲಿ ಶಿವನು ಕಿರಾತನ ರೂಪದಲ್ಲಿ ಬಂದು ಅರ್ಜುನನೊಂದಿಗೆ ಯುದ್ಧ ಮಾಡಿ ಪಾಶುಪತಾಸ್ತ್ರವನ್ನು ನೀಡಿದ ಸ್ಥಳವಿದು ಎಂಬ ಪೌರಾಣಿಕ ನಂಬಿಕೆಯು ಕೂಡ ಇಲ್ಲಿದೆ. ಈ ದೇವಾಲಯ ಬೆಟ್ಟದ ಮೇಲೆ ಮೇಲಿರುವುದರಿಂದ ಮಲೆ ಮಲ್ಲೇಶ್ವರ ಎಂಬ ಹೆಸರು ಬಂದಿದೆ. ಮತ್ತೆ ಜನಗಳು ಮಳೆ ಮಲ್ಲೇಶ್ವರ ಎಂದು ಸಹ ಇಲ್ಲಿ ಕರೆಯುತ್ತಾರೆ. ನಾವು ಅಂತರ್ಜಲದ ಒಂದು ಜಾಗವನ್ನ ನೋಡ್ತಾ ಇದ್ವಿ. ಇಲ್ಲಿ ಸದಾ ಕಾಲ ಅಂತರ್ಜಲ ಉಕ್ಕುತ್ತಲೇ ಇರುತ್ತದೆ. ಅತ್ಯಂತ ಪುರಾತನವಾದ ದೇವಸ್ಥಾನವಿದು. ಪ್ರಕೃತಿಯ ನಡುವೆ ಪ್ರಶಾಂತವಾದಂತಹ ಪರಿಸರವನ್ನ ಹೊಂದಿದೆ. ಗುಡ್ಡದ ಮೇಲೆ ಹತ್ತಲು ಮೆಟ್ಟಲುಗಳಿವೆ. ಅಲ್ಲಿಂದ ಸುತ್ತಮುತ್ತಲಿನ ಪ್ರಕೃತಿ ಸೌಂದರ್ಯವನ್ನ ಸವಿಯಬಹುದು. ದರ್ಶನದ ಸಮಯ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ತೆರೆದಿರುತ್ತದೆ. ಮತ್ತೆ ದರ್ಶನ ಲಾಭ ಲಭ್ಯವೂ ಕೂಡ ಆಗುತ್ತದೆ. ಇಲ್ಲಿ ಪುರೋಹಿತರು ಆ ಲಿ ಸ್ವಯಂಭೂ ಶಿವಲಿಂಗದ ಬಗ್ಗೆ ಹೇಳ್ತಂತಹ ಒಂದು ಮಾತುಗಳು ಕೂಡ ನಾವು ಕೇಳಬಹುದು. ಇದು ಅತ್ಯಂತ ರಾಮ್ ಮಹಾಭಾರತದ ಕಾಲಕ್ಕೆ ಸಂಬಂಧಪಟ್ಟಂತಹ ಒಂದು ದೇವಸ್ಥಾನವಾಗಿದೆ. ಅಲ್ಲೇನೆ ಕೆಳಗಡೆ ಉದ್ಭವ ಮೂರ್ತಿಯ ಆಗಿರೋದನ್ನು ಕೂಡ ನೋಡಬಹುದು. ಅತ್ಯಂತ ಮಹಿಮೆ ಉಳ್ಳಂತಹ ಒಂದು ದೇವಸ್ಥಾನ. ಉದ್ಭವ ಆಗಿರುವಂತಹ ಶಿವಲಿಂಗ, ಎದುರುಗಡೆ ಇರುವಂತಹ ಒಂದು ಶಿವನ ಒಂದು ಮೂರ್ತಿಯನ್ನ ಕೂಡ ನಾವಿಲ್ಲಿ ಕಾಣಬಹುದು.
ಇಲ್ಲಿ ಭಕ್ತಾದಿಗಳು ಕೂಡ ಇಲ್ಲಿ ಜಾತ್ರೆಯ ಮಹೋತ್ಸವವನ್ನ ನಡೆಸ್ತಾರೆ. ಮತ್ತೆ ಬೇರೆ ಸಮಯಗಳಲ್ಲಿ ಜಲಾಭಿಷೇಕವನ್ನು ಕೂಡ ಇಲ್ಲಿ ಹರಕೆಯ ಪ್ರಕಾರ ನಡೆಸ್ಕೊಳ್ತಾ ಹೋಗ್ತಾರೆ. ಈ ಒಂದು ಮಳೆ ಮಲ್ಲೇಶ್ವರ ದೇವಸ್ಥಾನದ ಬಗ್ಗೆ ನಾನು ನೀಡಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಬಹಳ ವಿಶಾಲವಾದಂತಹ ಪ್ರಶಾಂತವಾದಂತಹ ಪ್ರಕೃತಿ ಸೌಂದರ್ಯವನ್ನು ಹೊಂದಿರುವಂತಹ ದೇವಸ್ಥಾನ. ಸುತ್ತಲೂ ಕೂಡ ಇಂದ್ರಕೀಲ ಪರ್ವತದ ಪರ್ವತವನ್ನು ನಾವು ನೋಡಬಹುದು. ಜೊತೆಗೆ ಹಸಿರಿನ ಒಂದು ವಾತಾವರಣವನ್ನು ಕೂಡ ಅಲ್ಲಿ ನೋಡಬಹುದು. ಸದಾ ಕಾಲ ತಂಪಾಗಿರುವಂತಹ ಒಂದು ದೇವಸ್ಥಾನ. ಸಾಧ್ಯವಾದರೆ ನೀವು ಕೂಡ ಕೊಪ್ಪಳಕ್ಕೆ ಹೋದಾಗ ಅಲ್ಲಿ ದೇವಸ್ಥಾನವನ್ನ ನೀವು ದರ್ಶನ ಮಾಡಿಕೊಳ್ಳಬಹುದು. ಮತ್ತು ಅಲ್ಲಿನ ಒಂದು ಮಹಿಮೆಯುಳ್ಳಂತಹ ಶಕ್ತಿಶಾಲಿಯಾದಂತಹ ದೇವರ ಒಂದು ಅನುಗ್ರಹವನ್ನು ಕೂಡ ನಾವು ಪಡ್ಕೊಳ್ಬಹುದು. ಹಾಗಾಗಿ ಈ ಸುಂದರವಾದಂತಹ ನಿಸರ್ಗದ ಮಧ್ಯೆ ಇರುವಂತಹ ಈ ಮಳೆ ಮಲ್ಲೇಶ್ವರ ದೇವಸ್ಥಾನಕ್ಕೆ ಖಂಡಿತವಾಗಿಯೂ ಕೂಡ ನೀವು ಒಮ್ಮೆ ಭೇಟಿ ನೀಡಿ. ಅಲ್ಲಿರುವಂತಹ ಒಂದು ಆ, ಅಂತರ್ಜಲ ಮತ್ತೆ ಅಲ್ಲಿರುವಂತಹ ಬೆಟ್ಟ ಗುಡ್ಡಗಳು, ಪ್ರಶಾಂತ ವಾತಾವರಣ ಇವೆಲ್ಲವನ್ನು ಕೂಡ ನಾವು ನೋಡಬಹುದು. ಇಲ್ಲಿ ಗಣಪನಿಗೆ ಕೂಡ ಪ್ರತ್ಯೇಕವಾದಂತಹ ಒಂದು ಮಂಟಪವನ್ನ ನಿರ್ಮಾಣ ಮಾಡಿದ್ದಾರೆ. ಸುತ್ತಲೂ ಕೂಡ ಬಹಳ ಎತ್ತರವಾದಂತಹ ಪರ್ವತಗಳು, ಗುಹೆಗಳ ಮಾದರಿಯಲ್ಲಿ ಕೂಡ ನಮಗೆ ಕಾಣುತ್ತೆ. ಅಲ್ಲಿಂದ ನಾವು ಮೇಲಕ್ಕೆ ಹತ್ಕೊಂಡು ಹೋಗೋಕ್ಕೂ ಕೂಡ ಒಂದು ಸ್ಥಳ ಇದೆ. ಹಾಗಾಗಿ ಈ ಸುಂದರವಾದ ದೇವಸ್ಥಾನವನ್ನ ನಾವು ಒಮ್ಮೆಯಾದರೂ ಕೂಡ ನೋಡಲೇಬೇಕು. ಅಷ್ಟು ಸುಂದರವಾದಂತಹ ಒಂದು ಪರಿಸರ. ಇಲ್ಲಿ ಗೋಡೆಯ ಮೇಲೆ ಮಾಡಿರುವಂತಹ ಸುಂದರವಾದಂತಹ ಒಂದು ಪೇಂಟಿಂಗ್ ಅನ್ನು ಕೂಡ ನೋಡಬಹುದು. ಇದು ಹಿಂದೆ ಈ ರೀತಿ ಇದ್ದಂತಹ ಒಂದು ಚಿತ್ರಣವನ್ನು ಕೂಡ ನಾವು ನೋಡಬಹುದು. ಬಸವನ ಒಂದು ಮೂರ್ತಿಯನ್ನು ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ. ಇಲ್ಲಿ ಇಡೀ ಒಂದು ದೇವಸ್ಥಾನದ ಒಂದು ವಿಹಂಗಮ ನೋಟವನ್ನು ಕೂಡ ನಾವಿಲ್ಲಿ ನೋಡಬಹುದು. ನಮಸ್ಕಾರ.